ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಗುರು ಅಷ್ಟಮದಲ್ಲಿದ್ದಾನೆ ಈಗ, ಸಪ್ತಮದಲ್ಲಿ ರಾಹು, ಜನ್ಮದಲ್ಲಿ ಕೇತು. ಇವೆಲ್ಲ ಏನಪ್ಪ ಹೇಳುತ್ತೆ ಅಂತಂದರೆ ಬೇಸರ, ಸಂಕಟ, ನೋವು, ವ್ಯಥೆ, ನಷ್ಟ ಇವುಗಳನ್ನೇ ಸೂಚಿಸುತ್ತೆ. ಒಂದು ವರ್ಷದಿಂದ ಇದೇ ಫಲ ಇದೆಯಲ್ಲಪ್ಪ ಅಂತ ನೀವು ಬೈಕೊಳ್ಬಹುದು, ಮನಸ್ಸಿಗೆ ಬೇಸರ ಮಾಡ್ಕೊಳ್ಬಹುದು. ಆದರೆ ಈ ಬೇಸರ ನೋವು ಒಂದೇ ಒಂದು ತಿಂಗಳು, ಮೇಯಿಂದ ನಿಮಗೆ ಗುರುವಿನ ಸಂಚಾರವಾಗುತ್ತೆ. ಗುರು ಭಾಗ್ಯಸ್ಥಾನಕ್ಕೆ ಬರ್ತಾನೆ. ಯಾವಾಗ ಭಾಗ್ಯಸ್ಥಾನಕ್ಕೆ ಬರ್ತಾನೋ ಗುರುಬಲ ಬಂದ್ಬಿಡುತ್ತೆ, ನಿಮ್ಮ ರಾಶಿಯನ್ನು ಗುರು ವೀಕ್ಷಣೆ ಮಾಡ್ತಾನೆ. ಆಗ ಏನಪ್ಪ ಆಗುತ್ತೆ ನೋಡಿ, ಮನೆಯಲ್ಲಿ ಒಂದು ಶುಭ ವಾತಾವರಣ ಉಂಟಾಗುತ್ತೆ, ಮನೆಯಲ್ಲಿ ಮಂಗಳ ಕಾರ್ಯಗಳಿಗೆ ಏರ್ಪಾಡಾಗುತ್ತೆ. ಇಷ್ಟು ದಿವಸ ಕಷ್ಟ ನಷ್ಟ ಈ ವಿರೋಧಿಗಳ ಸಹವಾಸದಿಂದಾಗಿ ಹೈರಾಣಾಗ್ಬಿಟ್ಟಿರ್ತೀರ. ಹಾಗಿದ್ರಿ ಆದರೆ ಈಗ ಹಾಗಿಲ್ಲ. ಒಂದು ತಿಂಗಳು ಕಾದು ಬಿಟ್ಟರೆ ನಿಮಗೆ ಸುವರ್ಣ ಫಲ ಅಂತಕ್ಕಂಥದ್ದು ನಿಮಗೆ ಏರ್ಪಾಡಾಗುತ್ತೆ. ಯಾರಾದರೂ ಅಪೇಕ್ಷಿತಗಳಂದರೆ ವಿವಾಹ ಅಪೇಕ್ಷೆಗಳಿದ್ದರೆ ವಿವಾಹ ಉಂಟಾಗ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಧರ್ಮ ಕಾರ್ಯಗಳು ಉಂಟಾಗುತ್ತೆ. ಮನೆಯಲ್ಲಿ ಯಾವುದೇ ಇದುವರೆಗೂ ಒಂದು ಪೂಜೆ ಕೂಡ ಮಾಡಲಿಲ್ಲ ನಾವು ಅಂತಿದ್ದವರಿಗೆ ಮನೆಯಲ್ಲಿ ಒಂದು ಮಂಗಳ ವಾತಾವರಣ ನಿರ್ಮಾಣ ಆಗುತ್ತೆ, ದೈವಾನುಕೂಲ ಪ್ರಾರಂಭವಾಗುತ್ತೆ. ಹೀಗಾಗಿ ನೀವು ಎಷ್ಟು ದಿವಸದ ಸಂಕಟದಿಂದ ಹೊರಬರುವಂಥ ದಾರಿಯನ್ನು ಈ ಕ್ರೋಧಿ ಸಂವತ್ಸರ ತೋರಿಸ್ತಾ ಇದೆ. ಹೀಗಾಗಿ ನಿರಾಳರಾಗಿರಿ, ಹಾಗಂತ ಮಹಿ ಮರಿಬೇಡಿ. ಕೆಲವು ತೊಡಕುಗಳಿದ್ದಾವೆ, ಆದರೆ ನಾವು ಶುಭವನ್ನು ನೋಡೋಣ. ಮೊದಲಿಗೆ ಶನೈಶ್ಚರ ಆರನೇ ಮನೆಯಲ್ಲಿದ್ದಾಗ ಶತ್ರುಗಳಿಂದ ಜಯ ಬರುತ್ತೆ, ಕೋರ್ಟ್ ಕಚೇರಿಗಳಲ್ಲಿ ಜಯ ಸಾಧಿಸ್ತೀರಾ, ವಿರೋಧಿಗಳೆಲ್ಲ ದೂರ ಆಗ್ಬಿಡ್ತಾರೆ, ಸಾಲದಿಂದ ಹೊರಬರ್ತಕ್ಕಂತಹ ಸಾಧ್ಯತೆಯನ್ನು ಕೂಡ ಸೂಚಿಸ್ತಾ ಇದೆ. ಹೀಗಾಗಿ ಅನುಕೂಲ ಚೆನ್ನಾಗಿದೆ. ಸಪ್ತಮದಲ್ಲಿ ರಾಹು ಇದ್ದಾನೆ, ಜನ್ಮದಲ್ಲಿ ಕೇತು. ಇದು ಏನಪ್ಪ ಅಂದರೆ ಈ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆ ಇರ್ತದೆ. ಸ್ವಲ್ಪ ಸಮಾಧಾನವಾಗಿರಿ. ಈ ಪ್ರೀತಿ ಪ್ರೇಮ ಇಂಥ ವಿಚಾರಗಳಲ್ಲಿ ಮತ್ತು ವ್ಯವಹಾರಗಳಲ್ಲಿ ಮೋಸಗಳಾಗ್ಬಿಡ್ತಕ್ಕಂಥ ಸಾಧ್ಯತೆಗಳು, ದೂರ ಪ್ರಯಾಣದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ತೊಡಕು. ಪ್ರಾರ್ಥನೆಗೆ ಏನಪ್ಪ ಮಾಡೋದು ಅಂತಂದರೆ ನೋಡಿ, ದಾಂಪತ್ಯ ಆ ಕಲಹದ ನಿವಾರಣೆ ಆಗಬೇಕು. ವರ್ಷವಿಡೀ ಅದು ಬಾಧಿಸುತ್ತೆ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ. ಹೀಗಾಗಿ ನೀವು ಧನ್ವಂತರಿ ಪ್ರಾರ್ಥನೆ ಹಾಗೂ ನಾಗಪ್ರಾರ್ಥನೆ ಜೊತೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಇವುಗಳನ್ನು ಮಾಡೋದ್ರಿಂದ ವರ್ಷವಿಡೀ ನಿಮಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.